ಆತ್ಮೀಯ ವೀಕ್ಷಕರೇ ನಮಸ್ತೆ. ದಿವಂಗತ ಪ್ರವೀಣ್ ನೆಟ್ಟಾರ್ ಅವರ ಮನೆಯಲ್ಲಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆರಡು ಜುಲೈ ಇಪ್ಪತ್ತಾರರಂದು ಪ್ರವೀಣ್ ಹತರಾಗಿದ್ದರು. ಆ ಘಟನೆ ಸಂಭವಿಸುವುದಕ್ಕಿಂತ ಸ್ವಲ್ಪ ಮುಂಚೆ ಕೂಡ ತನ್ನ ಫೇಸ್ಬುಕ್ ಪೇಜ್ನಲ್ಲಿ ಪ್ರವೀಣ್ ನೆಟ್ಟಾರ್ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಪರವಾದ ವಿಚಾರಗಳನ್ನು ಹಾಕಿದರು. ನಿರಂತರವಾಗಿ ರಾಷ್ಟ್ರದ ಕಡೆಗೆ, ಸಂಘ ಪರಿವಾರದ ಕಡೆಗೆ, ಬಿ ಜೆ ಪಿಯ ಕಡೆಗೆ, ವಿಶೇಷವಾಗಿ ನರೇಂದ್ರ ಮೋದಿಯ ಕಡೆಗೆ ಅಭಿಮಾನವನ್ನು ಇರಿಸಿಕೊಂಡಿದ್ದ ಯುವಕ ಬಿ ಜೆ ಪಿಯ ಯುವ ನಾಯಕ ಪ್ರವೀಣ್ ನೆಟ್ಟಾರ್. ಬಹುಶಃ ಅಷ್ಟು ಪ್ರೀತಿಸುವ ವ್ಯಕ್ತಿಯನ್ನು, ರಾಷ್ಟ್ರ ನಾಯಕನನ್ನು ಬದುಕಿನಲ್ಲಿ ಒಂದು ಬಾರಿಯಾದರೂ ಭೇಟಿಯಾಗಬೇಕು ಅಂತ ಪ್ರವೀಣ್ ನೆಟ್ಟಾರ್ ಅವರಿಗೆ ಮನಸ್ಸು ಇದ್ದಿರಲೇಬೇಕು. ಆದರೆ ಪ್ರವೀಣ್ ನೆಟ್ಟಾರ್ ಅವರಿಗೆ ಅದು ಸಾಧ್ಯ ಆಗಲಿಲ್ಲ. ಆದರೆ ಅವರ ತಾಯಿ ಶ್ರೀಮತಿ ರತ್ನಾವತಿಯವರು ಮೊನ್ನೆ ಮೊನ್ನೆಯಷ್ಟೇ ಮಂಗಳೂರಿನಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಭೇಟಿಯಾಗಿದ್ದಾರೆ. ನರೇಂದ್ರ ಮೋದಿಯವರು ಚುನಾವಣಾ ಪ್ರಚಾರದ ರೋಡ್ ಶೋಗೆಂದು ಮಂಗಳೂರಿಗೆ ಆಗಮಿಸಿದಂತಹ ವೇಳೆ ಅವರಿಗೆ ಪ್ರಧಾನಮಂತ್ರಿಯವರನ್ನು ಏರ್ಪೋರ್ಟ್ನಲ್ಲಿ ಸ್ವಾಗತವನ್ನು ಮಾಡುವಂಥ ಒಂದು ಅವಕಾಶ ತಂಡದಲ್ಲಿ ಪ್ರವೀಣ್ ನೆಟ್ಟಾರ್ ಅವರ ತಾಯಿ ರತ್ನಾವತಿಯವರಿಗೆ ಬಿ ಜೆ ಪಿ ಪಕ್ಷ ಒಂದು ಅವಕಾಶವನ್ನು ಮಾಡಿಕೊಟ್ಟಿತು. ಹಾಗೆ ಪ್ರಧಾನಮಂತ್ರಿಯವರನ್ನು ಭೇಟಿ ಮಾಡಿ ಬಂದ ಶ್ರೀಮತಿ ರತ್ನಾವತಿಯವರು ನನ್ನ ಜೊತೆಗಿದ್ದಾರೆ. ಯಾವ ರೀತಿಯ ಅನುಭವಗಳು ರತ್ನಾವತಿಯವರಿಗೆ ಆಯಿತು ಎನ್ನುವುದನ್ನು ಅವರ ಮಾತಿನಲ್ಲಿ ಕೇಳೋಣ ಬನ್ನಿ. ಅಮ್ಮ ನಮಸ್ತೆ.
ನಮಸ್ತೆ.
ಯಾನು ಪಾತ್ರ ಹೊಂದಿತ್ತೈತೆ ಪ್ರವೀಣ್ ನೆಟ್ಟಾರ್ ಅರೆಗೆ ನರೇಂದ್ರ ಮೋದಿಯರೇನು ತೂವೊಡೊಂದು ಮನಸ್ಸಿತ್ತ ಇರಲ ಆತ ಅಂಡ ಆರೆಗೆ ಸಾಧ್ಯ ಆಯ್ಜಿ ಆರಿನಿ ನಮೊಟ್ಟಿಗೆ ಇಜ್ಜೇರು ಅಂಡ ಈರೆಗೆ ಅವು ಸಾಧ್ಯ ಅಂಡತ ಎಂಚ ಸಾಧ್ಯ ಅಂಡ
ಮಗ ಮಗ ಮಗೆ ಪೋತು ಆರ್ನ ದೇನ ತೂಪುಣೆ
ಹ್ಮ್
ಮೋದಿನ ಒಂಜಿ ನಮ್ಮ ತೂವೊಡ್ದಂಟ ನರೇಂದ್ರ ಮೋದಿ ನಮ್ಮೊಂಜಿ ತೂವೊಡ್ದಂಟ ಬಾರಿ ಒಂಜಿ ಏನು ಕಣತ್ಲ ಗ್ರೇತಿಜಿ ಪತಿಜಿ ನಮ್ಮ ಮಗನ ಅವಕಾಶ ಇರ್ತದೆ ಇಂಕೊಂಜಿ ತುಯ್ಯರಂಡು ಆಯ್ ಪೋತು ತು ಆಯ್ತದ ಇಂಚ ಆಯ್ನ ಇಂಕ ತುಯ್ಯರ ಜನ ಜನ ಈ ಓಟದ ಸಮೇತ ಈ ಓಟದ ಪೊರ್ತುಡು ಮಾಂತ ಬ ಪಗೆಲ್ತ ಬಡ ಇಜ್ಜಂಡ ಕಣ್ಣದ ನಿದ್ರೆ ಇಜ್ಜಂಡು ಆ ನಮೂನೆ ಪೇಚಾಡು ಉಂಟಿತ್ತೆ ಈ ಓಟದ ಪಕ್ಷ ಆತ ಪೇಚಾಡು ಉಂಟೆ ಬೊಕ ಒಂಜಿ ಆಯಗ್ ದಾನ ಆ ಪಕ್ಷ ಈ ಪಕ್ಷ ಅಂದಿಜ್ಜಂಡು ಮಾಂತೆರ್ಲ ಎಡ್ಡೆ ಇತ್ತು ಬಲೆ ಪ್ರವೀಣಾಗ ಮಾಂತೆರೆಟ್ಲ ಎಡ್ಡೆ ಇತ್ತುಂಡು.
ಹ್ಮ್ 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 ಹ್ಮ್
ಇನ್ನೀ ಆ ಪಕ್ಷ ಈ ಪಕ್ಷ ಆ ನರಮಣಿ ಈ ನರಮಣಿ ಆಗ ಇಜ್ಜಂಡ ಆಗ ಮಾಂತೇರೆಟಲ ಊರಿಡಿ ಎಡ್ಡೆ ಇತ್ತು
ಬಿಜೆಪಿದ ನಾಯಕರಲ್ಲ ಮಾತೆಲ್ಲೊಟ್ಟುಗಳು ಎಡ್ಡೆ ಐತೆ ಅದ ಹ್ಮ್ ಮಾಂತ ಪಕ್ಷದ ಹ್ಮ್ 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 ಪುರ್ಣಿ ನರೇಂದ್ರ ಮೋದಿಯರನ್ನು ಸ್ವಾಗತ ಮಾಡ್ಪಡೊಂದು ಇಯರ್ ಪಂಡೀರ್ ಎಂಚ ಫೋನ್ ಬತ್ತಲ್ಲ
ಇತ್ತುಂಡು ಮಾಂತೇರೆಟ್ಲ ಎಡ್ಡೆ ಇತ್ತುಂಡು ಪೂರ ಪ್ರತಿ ಜನಟ್ಲ ಆಯೆ ಭೇದ ಭೇದ ಅಲ ಇಜ್ಜಿ ಆಯಗ್ ಆ ಜಾತಿ ಈ ಜಾತಿ ಇದ್ದಿ ಭೇದ ಅವು ಎಂಕಲೆಗ್ ಒಂಜಿ ಪಂಡೇರು ಒಂದು ಬಿ ಜೆ ಪಿ ಆಫೀಸರ್ ಪಂಡೇರು ಇಂಚ ಇಂಚ ಆನ ಅವಕಾಶ ಇರೆಗೊಂಜಿ ತು ಪೋಡಿ ಪಾತೆರೊಡು ತೂವೊಡು ಅಡೆಗರ ಪೋತು ಅಂಡೇರು.
ಹ್ಮ್ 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 ಹ್ಮ್
ಅಂಚ ಎಂಕೊಂಜಿ ಒಂಜಿ ತಿಕ್ಕುನ ಒಂಜಿ ಭಾಗ್ಯ ಆತ ಇದೇ ನರೇಂದ್ರ ಮೋದಿನ ಎರ್ಕೊಂಜಿ ಪೋದೋಡು ತೂವೊಡಂಡ ನಂಗೆ ತೀರುಂಡ ಟಿ ವಿಡ್ ಪೂರ ತೂವಾತ ಎತ್ತಂದೆ ನಂಗೆ ತೀರುಂಡ.
ಹ್ಮ್ ಅಂದು ಹ್ಮ್ ಹ್ಮ್ ಹ್ಮ್
ಆತ ಒಂಜಿ ಇಕ್ನಗ ಒಂಜಿ ಏರೆಗಳ ಒಂಜಿ ಖುಷಿ ಆತ ಒಂಜಿ ಮಗನ ವಿಷಯಟ್ ಒಂಜಿ ಆಯನ ನೆಟ್ಟು ಪುಣ್ಯಟ ಎಂಕ್ ಇಂಚ ಒದಗ್ದು ಬತ್ತನ.
ಹ್ಮ್ ಹ್ಮ್ ಏರ್ಪುರ ಪಾಯರ್
ಏನು ಎನ್ನ ಕಂಡನಿ ಮಗಲು ಪೂರ ಪೋಯ ಅಗಲು ಪೋಯಿನಂಡ ಅಗಲು ಪಿದಾಟಿತ್ತೇರು ಏನು ಉಲಾಯಿ ಪೋಯ.
ಹ್ಮ್ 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 ಇರೆಗೆ ಮಾತ್ರ ಉಳೈ ಏರ್ಪೋರ್ಟ್ ಉಳೈ ಸ್ವಾಗತ ಮಾಡ್ಪುಣಂಜಿ ಇದು ಪತ್ತೊಂದು ಜನ ಇದ್ದಾರೆ ಸ್ವಾಗತ ಮಾಡ್ತೀರಾ?
ಅರೆ ಅವು ಜನ ಎಲ್ಲ ಎಂಕಲ ಒಟ್ಟಿಗೆ ಒಂಜಿ ಪತ್ತೊಂಜಿ ಜನ ಇತ್ತು. ಅವು ಏರು ಮಾತ ಎಂಕ್ ಗೊತ್ತುಜ್ಜಿ ಏರು ಬಂದ ಪಿದಾಡ್ದೆ ನಾನು ತಿಲ್ಲೆ ತೊಂತು ಪೋಯಿರದು.
ಹ್ಮ್ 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 ಉಳೈ ಪೋಡಾಂಡ ಪ್ರಧಾನಿ ಬರ್ಪುಣ ಅಂಚದ ಭದ್ರತೆ ಎಲ್ಲ ಮಸ್ತ್ ಇಪ್ಪುಂಡು.
ಅಂದ್ ಇತ್ತುಂಡು ಇತ್ತುಂಡು ಭದ್ರತೆ ಇತ್ತುಂಡು ಮಸ್ತ್ ಇತ್ತುಂಡು.
ಭದ್ರತೆ ಪೂರ ಚಕ್ಕ ಪೂರ ಇಜ್ಜಂಡ. ಹ್ಮ್
ಪೊಲೀಸ್ ಮಾತ ಪೂರ ಇತ್ತುಂಡು ತನಿಖೆ ಅಂದ್ ಬೊಕ ಚೆಕಪ್ ಅಂತ ಆತು ಎಲ್ಲ ತೊಂಟು ಪೋಯಿನ ಉಲಾಯಿಗ್ ಇತ್ತುಂಡು.
ಹ್ಮ್ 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 ಕೊರೋನಾ ಪರೀಕ್ಷೆ ಎಲ್ಲ ಇತ್ತು ನಾವು ಹ್ಮ್ ಅವು ಸುಳ್ಳೆಟ್ ಬಲ್ತಾರ?
ಕೊರೋನಾ ಪರೀಕ್ಷೆ ಎಲ್ಲ ಇತ್ತುಂಡು ಅಂದವು ಸುಳ್ಳುಟು ಮಲ್ತ.
ಹ್ಮ್
ಅಂಚ ಪೋತು ಬತ್ತಿನ ಒಂಜಿ ಒಂಜಿ ಭಾಗ್ಯದ ಹೊನಡಾತೆ ಎಂಕ್. ಹ್ಞೂ ಆಂಡ್
ಹ್ಮ್ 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 ಮೋದಿ ನರ ಯಾರು ವಿಮಾನದ ಜತ್ತದು ಬನ್ನಾಗ ಅಂಚನ ನಮಸ್ಕಾರ ಮಲ್ತೀರಾ?
ನಮಸ್ಕಾರ ನಮಸ್ಕಾರ ಮಲ್ತೇರು ನಮಸ್ಕಾರ ಮಲ್ತೆ ಎಂಕ ಎಂಕ ಪಾತೆರ ಎಂಕಲ ಪಂಡ ಪ್ರವೀಣನ ಅಮ್ಮ ಅಂದ್ ಪಂಡೇನು ಅಂತ ಪಂಡೋಣಿತ್ತೆ ಕಾರಣ ಭಾಷೆ ಎಂಕಲೆ ಗೊಂತ ಜೊತ ಎಂಕಲ್ನ ಭಾಷೆ ಆರೆ ಗೊಂತ ಅಂದು ಅಂಚ ಪಾತೆರ ತಿಪ್ಪು ಅಂಚ ಜನ ತೋರ್ಬೇಡು ಗೊಂತಾಯಿಜಿ ಎಂಕ್.
ಹ್ಮ್ ಹ್ಮ್ ಪಾತೆರ ಅವಕಾಶ ಅಂಡ? ಹ್ಮ್ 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 ಹಾಂ ಫೋಟೋ ಟು ಟಿ ವಿ ಟಿ ಮಾತ್ರ ತೂದಿಪ್ಪುಣ ಜನ ಹೊರವನೆ ಎದುರು ಬನ್ನಾಗ ಎಂಚ ಅನ್ಸಂಡ್?
ಹಾಂ ಒಂಜಿ ಭಾರಿ ಒಂಜಿ ಖುಷಿ ಆಂಡ್ ನರೇಂದ್ರ ಮೋದಿ ಬಣ್ಣ ಒಂಜಿ ಭಾರಿ ಖುಷಿ ಆಂಡ್ ಒಂಜಿ ಭಾಗ್ಯ ಬೋಡು ಎಂಕೆನ್ನ ಬಾಲೆರ್ತಾತ ಒಂಜಿ ಭಾಗ್ಯ ತಿಕ್ಕಂಡೆ ನಂದಿತ್ತು ನೆನೆತ್ತೊಂಡೆ ದಾನೆ ಅಲ್ಪನೆ ಎನ್ನ ಮಗೆ ಪೋತು ತೂಪುನ ಅಂದು ಅವು ಎಂಕ್ ತಿಕ್ಕಂಡು.
ಹ್ಮ್ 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 ಸರಿ. ಹ್ಮ್ ಆರು ಪೋಯಿನ ಪಿರ ಆರ್ನ ರೋಡ್ ಶೋ ತೂಯರ ಬತ್ತಾರ ಮಂತೆರ್ಲ ಪೋಚಿ.
ಆರೆ ಪೋತುಜಿ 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 ಆಡೆ ಸ್ವಾಗತ ಮಲ್ತುದು ಬೊಕ ಎಂಕಲ ಬಣ್ಣಗ ಇಂಚಿರ್ದ್ ಕಾರ್ ಪೂರ ಪೋಣಿತ್ತು ಅಂಚಿರ್ದ್ ಬಣ್ಣಗ ಅರೇನು ತೂತೆ ಮಾತ್ರ ಪೋನಗಲ
ಹ್ಮ್ ಹ್ಮ್ ಸ್ವಾಗತ ಮಲ್ತು ಇಂಚು ಬತ್ತಾರ. ಹ್ಮ್ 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 ಖಂಡಿತವಾತ್ಲ ಇಂಚಿನ ಒಂಜಿ ಭಾಗ್ಯ ತಿಕ್ಕೊಂಡು ಬಂಡದು ಎನ್ನುತ್ತಿಜ್ಜಾರ ಅಂದ.
ನೆನೆತಿಜಿ ನೆನೆತಿಜಿ ಕನ್ನಟ್ಲಗಿರೇತಿಜಿ ಏನು ನಾ ಬಾಲೆರ್ದು ಪ್ರವೀಣಾರ್ಥಾತಿ ಆ ಭಾಗ್ಯನ ಎಂಕ್ ಕೊರತು ಪೋಯಿ ಅಯ್ಯೆ.
ಹ್ಮ್ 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 ಹ್ಮ್
ಅಂಡ ಆಯೇನು ಒಂಜಿ ತಪ್ಪಣೆ ಆ ಪಕ್ಷ ಈ ಪಕ್ಷ ಒಂದು ಹಾಗೆ ಏದ ಭೇದ ಇಜ್ಜಂಡು ಅಂಡ ಆಯನ ದಾಯಿಂಚ ಮಾನ್ತೇರ ಎಂಕ್ ಗೊಂತುಜ್ಜಿ ಮಾನ್ತನೆ ಗೊಂಜಿ ಅಗ್ಲೆಗ್ಲ ಅವೇ ಒಂಜಿ ಗುರ್ತ ತೋಜಿ ಪಾತ್ವೇರ್ನ ಯಾರು ಆತೇ ಪನ್ಪುನ.
ಹ್ಮ್ ಎಸ್. ಆತ್ಮೀಯ ವೀಕ್ಷಕರೇ, ಪುತ್ರ ಶೋಕಂ ನಿರಂತರಂ ಅಂತಾರೆ. ಮನೆ ಮಗನನ್ನ ಕಳೆದುಕೊಂಡಿರುವ ದುಃಖದಲ್ಲಿ ಇನ್ನೂ ಕೂಡ ಆ ಕುಟುಂಬ ಕಣ್ಣೀರಿಡ್ತಾ ಇದೆ. ಈ ಮಧ್ಯೆ ದೇಶದ ಪ್ರಧಾನಮಂತ್ರಿಯವರನ್ನ ನರೇಂದ್ರ ಮೋದಿಯವರನ್ನ ನೋಡುವಂಥ ಒಂದು ಅವಕಾಶ ಪಕ್ಷ ಈ ಅಮ್ಮನಿಗೆ ಮಾಡಿಕೊಟ್ಟಿತು ಎನ್ನುವುದು ಕೂಡ ಒಂದು ಗಮನಾರ್ಹವಾದ ಒಂದು ಸಂಗತಿ. ಮೊನ್ನೆ ಮೊನ್ನೆ ಅಷ್ಟೇ ಬಿ ಜೆ ಪಿ ಅಭ್ಯರ್ಥಿಯ ಚುನಾವಣಾ ಪ್ರಚಾರಕ್ಕಾಗಿ ಮಂಗಳೂರಿಗೆ ಬಂದಿದ್ದರು ಮೋದಿ. ಅವರನ್ನು ಏರ್ಪೋರ್ಟ್ನಲ್ಲಿ ಒಂದಷ್ಟು ನಾಯಕರು ಪ್ರೋಟೋಕಾಲ್ ಪ್ರಕಾರ ಸ್ವಾಗತಿಸುವಂಥದ್ದು ರೂಢಿ. ಹಾಗಾಗಿ ಅಂಥ ಸ್ವಾಗತದ ತಂಡದಲ್ಲಿ ಆ ರತ್ನಾವತಿಯವರು ಕೂಡ ಇದ್ದರು. ಅತ್ಯಂತ ಹತ್ತಿರದಿಂದ ಮೋದಿಯವರನ್ನು ಅವರು ನೋಡಿದರು. ಈಗಾಗಲೇ ಅವರ ಅನುಭವವನ್ನು ಹೇಳಿಕೊಂಡರು. ಕನಸು ಮನಸ್ಸಿನಲ್ಲಿಯೂ ನೆನೆಸಿರದಂಥ ಒಂದು ಅವಕಾಶ ಅದು ಪ್ರವೀಣ್ ಮುಖಾಂತರ ನನಗೆ ಸಿಕ್ಕಿತು ಎನ್ನುವುದನ್ನು ಅವರು ಹೇಳ್ತಾ ಇದ್ದಾರೆ.
ಮೋದಿ ಬರ್ಪ ಮೋದಿಜಿ ಬರ್ಪ ಎಂಕಲ ಕುಡ್ಲ ಪೋತಿತ್ತು.
ಹ್ಮ್ ಹ್ಮ್
ಆಂಡ ಆಯೆ ಮಲ್ತಿಂಚಿನ ಒಂಜಿ ಸಂಗತಿಟ್ ಒಂಜಿ ಎಂಕಲೆ ಒಂಜಿ ಭಾಗ್ಯ ತಿಕ್ಕುಂಡು, ಆರೆನ್ ತೂಪುನ ಭಾಗ್ಯ ತಿಕ್ಕುಂಡು. ದೇವಸ್ಥಾನಟ್ ಮೂಜಿ ಸರ್ತಿ ಮೂಜಿ ದೇವೆರೆನ್ ತೂವೊಲಿ, ಆರೆನ್ ತೂಯೆರೆ ಕೆರೆ ಇಜ್ಜಿ. ಅಂಚ ಒಂಜಿ ಭಾಗ್ಯ ಒದಗಾದ್ ಬುಡಿಯೆ. ಎಡ್ಡೆಡ್ಡೆ ಎಡ್ಡೆ ಸಮಾಜೊಟು ಎಡ್ಡೆಡ್ಡೆ ಬೇಲೆ ಮಲ್ತಿ, ಎಡ್ಡೆಡ್ಡೆ ಬೇಲೆ ಮಲ್ತಿ.
ಆ, ವೀಕ್ಷಕರೇ, ಇದು ರತ್ನಾವತಿಯವರು ಮೋದಿಯವರ ಭೇಟಿಯ ಬಗ್ಗೆ ಆಡಿರುವ ಮಾತುಗಳು. ಆ, ರಕ್ಷಿತ್ ಕುಕ್ಕುಜಡ್ಕ ಮತ್ತು ಕುಶಾಂತ್ ಕೊರತ್ಯಡ್ಕ ಜೊತೆ ದುರ್ಗಾಕುಮಾರ್ ನಾಯರ್ಕೆರೆ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.